ಐಸಿಎಸ್‌ಸಿ 10ನೇ ತರಗತಿ ಮತ್ತು ಐಎಸ್‌ಸಿ 12ನೇ ತರಗತಿ ಫಲಿತಾಂಶ ಇಂದು ಪ್ರಕಟವಾಗಿದ್ದು, coffenadu chikkamagaluru ಇನ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಸೈಂಟ್ ಮೇರಿಸ್ ಇಂಟರ್ನ್ಯಾಷನಲ್ ಶಾಲಾ ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಮೆರಿಟ್ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಐಎಸ್‌ಸಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪುಷ್ಕರಣಿ 98.25% ಪಡೆದು ಮೊದಲನೇ ಸ್ಥಾನ ಮತ್ತು ಅಖಿಲ ಭಾರತ ಮಟ್ಟದಲ್ಲಿ 7ನೇ ಮೆರಿಟ್ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇವರು ಡಾಕ್ಟರ್ ಲಕ್ಷ್ಮೀಕಾಂತ್ ಮತ್ತು ರೂಪಾ ಅವರ ಹೆಮ್ಮೆಯ ಪುತ್ರಿಯಾಗಿದ್ದು ಅತಿ ಹೆಚ್ಚು ಅಂಕ ಪಡೆದು ಸಂಸ್ಥೆಯ ಗೌರವವನ್ನು ಇನ್ನಷ್ಟು ಹೆಚ್ಚಿಸಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಪ್ರಾಂಜಲಿ ಪ್ರಮೋದ್ ಅವರು 97.5%ನೊಂದಿಗೆ ಅಗ್ರಸ್ಥಾನ ಪಡೆದಿದ್ದಾರೆ. ಇವರು ಪ್ರಮೋದ್ ಮತ್ತು ಪವನ ಅವರ ಪುತ್ರಿಯಾಗಿದ್ದಾರೆ. ಐಸಿಎಸ್‌ಸಿನಲ್ಲಿ ವಿಭಿನ್ನ ಎಸ್ಎಚ್ ಅವರು 97.60% ಪಡೆದು ಪ್ರಥಮ ಸ್ಥಾನ ಪಡೆದಿದ್ದಾರೆ. ಇವರು ಹೌಸಿಂಗ್ ಬೋರ್ಡ್ ನಿವಾಸಿ ಹೊನ್ನಪ್ಪ ಮತ್ತು ಮಾಲಾ ಅವರ ಪುತ್ರಿಯಾಗಿದ್ದು ಅತಿ ಹೆಚ್ಚು ಅಂಕ ಪಡೆಯುವುದರ ಮೂಲಕ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಸಂಸ್ಥಾಪಕ ಅಧ್ಯಕ್ಷರಾದ ಜೆರಾಲ್ಡ್ ಲೋಬೋ ಅವರು ಮಾತನಾಡಿ, ಒಟ್ಟು 189 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು 139 ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದು 50 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿದ್ದಾರೆ ಎಂದರು.
Saint Mary's international ಶಾಲೆಯು ಸತತ 13ನೇ ಬಾರಿಗೆ 100% ಫಲಿತಾಂಶ ಪಡೆದಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ಶಾಲೆ ಟಾಪರ್ ಆದಂಥ ವಿಭಿನ್ನ SH 97.60 ಪಡೆದು ಪ್ರಥಮ ಸ್ಥಾನ ಪಡೆದಿದ್ದಾಳೆ. ದೇಶಿಕ SM 96.60% ಪಡೆದು ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಹಾಗೂ ನಿಶಾಂತ್ MJ ಹಾಗೂ ಸೂರಜ್ MS ಇಬ್ಬರೂ ಸಹ 96.40 40% ಪಡೆದು ಮೂರನೆಯ ಸ್ಥಾನ ಪಡೆದಿದ್ದಾರೆ.
ವಿದ್ಯಾರ್ಥಿಗಳು ಮಾತನಾಡಿ, ನಮಗೆ ಇಷ್ಟು ಅಂಕ ಬಂದಿರುವುದು ತುಂಬಾ ಸಂತೋಷವಾಗುತ್ತಿದೆ. ನಮ್ಮ ಸಂಸ್ಥೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ನಮ್ಮ ಪೋಷಕರ ಸಹಕಾರದಿಂದ ಇಷ್ಟು ಫಲಿತಾಂಶ ಬಂದಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು.
ಸ್ಟ್ರಗಲ್ ಇದ್ದೇ ಇರುತ್ತೆ, ಬಟ್ ಸ್ಕೂಲಿಂದ ತುಂಬ ಸಪೋರ್ಟ್ ಸಿಕ್ತು, ಫ್ಯಾಕಲ್ಟಿಯಿಂದ ಸಪೋರ್ಟ್ ಸಿಕ್ತು. ಮತ್ತು ಪ್ರಿಪೇರ್ ಆಗ್ತಿದ್ದಾಗ ಲೈಕ್ ಕನ್ಸಿಸ್ಟೆಂಟ್ ಇದ್ದರೆ ಎಷ್ಟೇ ಸ್ಟ್ರಗಲ್ ಇದ್ದರೂ It's possible.
ಈಗ ಒಳ್ಳೆ ಸ್ಕಾಲರ್ಶಿಪ್ ಸಿಕ್ಕಿದೆ, ಜೊತೆಗೆ ಔಟ್ ಆಫ್ ಕಂಟ್ರಿಗೆ ಹೋಗುವಂಥ ಅವಕಾಶ ಸಿಕ್ಕಿದೆ.
ಹೌದು.
ನೆಕ್ಸ್ಟ್ ನಿನ್ನ ಜೂನಿಯರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಿದ್ಯಾ?
ನೆಕ್ಸ್ಟ್ ನನ್ನ ಜೂನಿಯರ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಗಿವ್ ಅಪ್ ಮಾಡಬೇಡಿ. ಏನೇ ಎಷ್ಟೇ ಆಗಲ್ಲ ಹಾಗೆ ಹೀಗೆ ಅಂತ ಎಷ್ಟೇ ಡಿಮೋಟಿವೇಟ್ ಆದರೂ ಗಿವ್ ಅಪ್ ಮಾಡಬೇಡಿ. Trust your teachers. ಯಾಕಂದರೆ ನಿಮಗೆ ಬೇಕಾದಾಗ ಮೋಟಿವೇಟ್ ಕೂಡ ಮಾಡ್ತಾರೆ. ಜಸ್ಟ್ ಲೈಕ್ ಅಕಾಡೆಮಿಕ್ಸಲ್ಲಿ ಮಾತ್ರ ಹೆಲ್ಪ್ ಮಾಡ್ತಾರೆ ಅಂತಲ್ಲ, ನಿಮಗೆ they understand what's going on, ಏನಾಗ್ತಿದೆ ಅಂತ ಅರ್ಥ ಮಾಡ್ಕೊತಾರೆ.
ಇವತ್ತು ನನ್ನ ರಿಸಲ್ಟ್ಸ್ ಬಂದಿದೆ, ತುಂಬ ಖುಷಿ ಆಯಿತು. ಸ್ಕೂಲ್ ಪ್ರತಿಯೊಬ್ಬರು ಟೀಚರ್ಸು ತುಂಬ ಎಫರ್ಟ್ಸ್ ಹಾಕಿದ್ದಾರೆ. ನಮಗೆ ಯಾವುದೇ ಟೈಮಲ್ಲಿ ಏನೇ ಡೌಟ್ ಇದ್ದರೂ ಎಲ್ಲ ಕ್ಲಾರಿಫೈ ಮಾಡಿದ್ದಾರೆ. Gary sir, Gavin sir, Priya ma'am ಎಲ್ಲರಿಗೂ ತುಂಬ thanks. ಆಮೇಲೆ ಮನೇಲೂ ಅಷ್ಟೇ, ಅಮ್ಮ ನಂಗೆ ತುಂಬ ಸಪೋರ್ಟ್ ಮಾಡ್ತಿದ್ರು ಓದೋಕ್ಕೆಲ್ಲ. ಏನೇ ಕಷ್ಟ ಇದ್ದರೂ ಹೆಲ್ಪ್ ಮಾಡಿದ್ದಾರೆ. ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿ ಇವತ್ತು ನಾವೇನಾಗಿದ್ದೀವಿ ಅದಕ್ಕೆ ಅವರೆಲ್ಲ reason. Thank you so much ಎಲ್ಲರಿಗೂ.
ಬಟ್ ಜಾಸ್ತಿ ಟೈಮ್ ಕೊಡಬೇಕು, ಸೆಲ್ಫ್ ಸ್ಟಡಿ ಜಾಸ್ತಿ ಮಾಡಬೇಕು, ಅಂದರೆ ಡಿಪೆಂಡ್ ಆಗಬಾರ್ದು, ನಾವೇ ಓದಿ ಅರ್ಥ ಮಾಡ್ಕೋಬೇಕು ಜಾಸ್ತಿ. ಫ್ಯಾಕಲ್ಟೀಸ್ ಎಲ್ಲ ಹಾಗೆ ಹೆಲ್ಪ್ ಮಾಡಿದ್ರು ನಮಗೆ. ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅದರಲ್ಲಿ Gary sir, Priya ma'am, Gavin sir ಎಲ್ಲರೂ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಟೀಚರ್ಸ್ ಕೂಡ ಎಷ್ಟೇ ಡೌಟ್ ಇದ್ದರೂ ಯಾವಾಗಾದರೂ ಅವೈಲೇಬಲ್ ಇರ್ತಿದ್ರು. ಸಂಡೇಸ್ ಕೂಡ ಎಕ್ಸ್ಟ್ರಾ ಕ್ಲಾಸಸ್ ಮಾಡ್ತಿದ್ರು. ಮತ್ತು 9ರಿಂದ 6 ಗಂಟೆ ತನಕ ಎಕ್ಸ್ಟ್ರಾ ಕ್ಲಾಸಸ್ ಮತ್ತೆ ತಗೋತಿದ್ರು. ಮ್ಯಾಕ್ MTಲೆಲ್ಲ ಎಲ್ಲ ಡೌಟ್ಸ್ ಕ್ಲಾರಿಫೈ ಮಾಡಿಬಿಟ್ಟು ನಮಗೆ ಯಾವುದೇ ಡಿವಿಯೇಷನ್ ಇಲ್ದಂಗೆ ನೋಡಿಕೊಂಡ್ರು.
ನಾನು ಸೂರಜ್ ಎಸ್ ಅಂತ. ನಾನು ಈ ಶಾಲೆಯಿಂದ ಒಂದು 5 ವರ್ಷದಿಂದ ಓದ್ತಾ ಇದ್ದೆ. ಯಾವಾಗಲೂ ಒಂದು ಟಾಪ್ ಪೊಸಿಷನಲ್ಲೇ ಇರೋದ್ರಿಂದ, ಟೀಚರ್ಸಿಂದ ಎಲ್ಲ ಪ್ರಭಾವದಿಂದ ಎಲ್ಲ ಕರೆಕ್ಟಾಗಿ ಓದಿ, ಡಿವಿಯೇಷನ್ ಆಗದೆ ಇದ್ದಂಗೆ ಎಲ್ಲ PYQಸು ಅದೆಲ್ಲ ಡೌಟ್ ಸಾಲ್ವಿಂಗು ಎಲ್ಲದು ಪರ್ಫೆಕ್ಟಾಗಿರೋದ್ರಿಂದ ನಾನು ಈ 96.44%ಇಂದ ನಾನು ಉತ್ತೀರ್ಣ ಆಗಿದ್ದೀನಿ.
ಓದಿದ್ರೇ ಚಂದ ಅಂತ ಅನಿಸುತ್ತೆ. ಯಾಕಂದರೆ ಅವತ್ತು ಮಾಡಿದ್ದು ಅವತ್ತಿನ ಓದ್ಬಿಟ್ರೆ ನೆನಪಿರುತ್ತೆ, ಅದನ್ನ ರಿವೈಸ್ ಮಾಡ್ತಿರಬೇಕು. ಪ್ಲಸ್ ಈ ಸ್ಕೂಲಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ ಪಾಠ. ಆ್ಯಂಡ್ ನಾವು ಯಾವಾಗಾದರೂ ಡೌಟ್ ಬಂದ ತಕ್ಷಣ ಅಲ್ಲೇ ಇನ್ಸ್ಟೆಂಟಾಗಿ ಕೇಳಿಬಿಡ್ಬೇಕು, so that doubt full clarify ಆಗುತ್ತೆ. ಸೊ ಅವತ್ತು ಮಾಡಿದ್ದನ್ನ ನಾವು ನೋಟ್ಸ್ ಥರ ಬರ್ಕೊಂಡು ಮನೆಗೆ ಹೋಗ್ಬಿಟ್ಟು ಅದನ್ನ ಓದಬೇಕು. ಅದನ್ನ ಓದ್ಬಿಟ್ಟು ಮಲ್ಕೊಳ್ಳೋಕ್ಕಿಂತ ಮುಂಚೆ ರಿವೈಸ್ ಮಾಡಬೇಕು. ಹಾಗೆ ರಿವಿಷನ್ ತುಂಬ ಇಂಪಾರ್ಟೆಂಟ್.
ಪೋಷಕರು ಮಾತನಾಡಿ, ಸೆಂಟ್ ಮೇರಿಸ್ ಸಂಸ್ಥೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೂ ಕೂಡ ಹೆಚ್ಚಿನ ಆದ್ಯತೆ ನೀಡುತ್ತಿದೆ ಎಂದರು.
ನಮಸ್ತೆ, ನಾನು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಮಾತಾಡ್ತಿರೋದು. ನನ್ನ ಮಗ ಸೂರಜ್ ಈ ಶಾಲೆಯಲ್ಲೇ ಸತತವಾಗಿ ಒಳ್ಳೆಯ ಅಂಕಗಳನ್ನು ಇವಾಗ 96.4%ಅಲ್ಲಿ ಉತ್ತೀರ್ಣರಾಗಿದ್ದಾನೆ. ತುಂಬ ಒಳ್ಳೆಯ ಶಾಲೆಯಲ್ಲಿ ಮಾರ್ಗದರ್ಶನ ನೀಡಿ ಅವನು ತನ್ನ ಶ್ರಮವನ್ನು ವಹಿಸಿ ಇಲ್ಲಿ ಈ ಎತ್ತರಕ್ಕೆ ಬರೋದಕ್ಕೆ ಇನ್ನಷ್ಟು ಸಾಧನೆಗಳನ್ನು ಮಾಡಲಿ ಅಂತ ನಾನು ಈ ಮೂಲಕ ಅವನಿಗೆ.
ತುಂಬ ಚೆನ್ನಾಗಿದೆ ಇಲ್ಲಿ. ಮ್ಯಾನೇಜ್ಮೆಂಟ್ ಅವ್ರ ಬಗ್ಗೆ ಅಂತೂ ನಮಗೆ ಬಹಳ ಖುಷಿ ಅನಿಸುತ್ತೆ. ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಅದನ್ನು ಸಾಲ್ವ್ ಮಾಡೋದಾಗಲಿ, ಮಕ್ಳಿಗೆ ಹೆಲ್ಪ್ ಮಾಡೋದಾಗಲಿ, ಆಮೇಲೆ ಫ್ಯಾಕಲ್ಟೀಸು ಅಷ್ಟೇ ನನ್ನ ದೊಡ್ಡ ಮಗಳು ಅವಳು ಇಲ್ಲೇ ಓದ್ಬಿಟ್ಟು PUನ ಅವಳು ಮೆಡಿಕಲ್ ಈಗ ಮಾಡ್ತಾ ಇದ್ದಾಳೆ. ಚಿಕ್ಕವಳು ಇವಳು ಕೂಡ ಈಗ ಟಾಪರ್ ಆಗಿದ್ದಾಳೆ. ತುಂಬ ಖುಷಿ ಆಗುತ್ತೆ ಫ್ಯಾಕಲ್ಟೀಸ್ ಬಗ್ಗೆ. ಶಾಲೆ ಬಗ್ಗೆನೂ ಅಷ್ಟೇ, ನಮ್ಮ ಮಕ್ಳಿಗೆ ಯಾವುದೇ ರೀತಿ ಡಿವಿಯೇಷನ್ ಆಗದೆ ಇರೋ ರೀತಿ ಎಲ್ಲ ಆ್ಯಕ್ಟಿವಿಟೀಸ್ ಇದೆ, ಜೊತೆಗೆ ಓದೋದು ಇದೆ.
ನನ್ನ ಮಗ ಸುಮುಖ್ ಅಂತ ಹೇಳಿ has done very well in his 10th standard exams. ಅದಕ್ಕೆ ಒಂದು ಅವ್ನು ಹೇಳ್ದಂಗೆ ಹಾರ್ಡ್ ವರ್ಕ್ ಕೂಡ ಇತ್ತು. ಅದ್ರ ಜೊತೆಗೆ ಸ್ಕೂಲಿಂದ ಕೂಡ ತುಂಬಾ ಸಪೋರ್ಟ್ ಇತ್ತು. ಚೆನ್ನಾಗಿ ಗೈಡ್ ಮಾಡಿದ್ರು, ಚೆನ್ನಾಗಿ ಕ್ಲಾಸಸ್ ಇದು ಮಾಡಿದ್ರು. All round very good school. I would recommend for many of
Result ಬಂದಿದೆ, ತುಂಬ ಖುಷಿ ಆಗ್ತಾ ಇದೆ. ತುಂಬ ಎಫರ್ಟ್ ಹಾಕಿ ಓದಿದ್ದಾಳೆ. ಸ್ಕೂಲಲ್ಲೂ ಸಹ ಹಾಗೆ ಅವಳಿಗೆ ಹೆಲ್ಪ್ ಮಾಡಿದ್ದಾರೆ ಎಲ್ಲ ರೀತಿಯಲ್ಲೂ. ಯಾವುದೇ ಟೈಮಲ್ಲಿ ಬೇಕಾದರೂ, ಯಾವುದೇ ಡೌಟ್ಸ್ ಇದ್ರೂ ಕರೆದ್ಬಿಟ್ಟು ಎಲ್ಲ ಕ್ಲಿಯರ್ ಮಾಡಿ ಕೊಟ್ಟಿದ್ದಾರೆ.